ಬಾಂಗ್ಲಾದೇಶ ಹೊತ್ತಿ ಉರಿಯುತ್ತಿದೆ. ಅಲ್ಲಿನ ರಾಜಕೀಯ ವಿಪ್ಲವ ಭಾರತದ ರಾಜತಾಂತ್ರಿಕತೆಗೂ ಒಡ್ಡಬಹುದಾದ ಸವಾಲುಗಳು ಹಲವಾರಿರಬಹುದು. ನೆರೆಯ ದೇಶಗಳು ಒಂದೊಂದಾಗಿ ಭಾರತದ ಸ್ನೇಹ ವಲಯದಿಂದ ದೂರವಾಗ್ತಿರುವ ಆತಂಕ ಒಂದು ಕಡೆ ಆದರೆ, ಆ ಎಲ್ಲ ದೇಶಗಳನ್ನ ತನ್ನ ಪ್ರಭಾವ ವಲಯಕ್ಕೆ ಸೆಳೆತಿರುವ ಚೀನಾ ತಂತ್ರಗಾರಿಕೆ ಕುರಿತ ತಳಮಳವು ಮತ್ತೊಂದು ಕಡೆಯಿಂದ ಭಾರತವನ್ನ ಕಾಡ್ತಾ ಇದೆ. ಭಾರತದ ನೆರೆಯ ದೇಶಗಳಲ್ಲಿನ ಈವರೆಗಿನ ದಂಗೆಯ ಪರಿಸ್ಥಿತಿಗಳು ಎಂಥವಾಗಿದ್ವು? ಆ ದೇಶಗಳ ಜೊತೆಗಿನ ಭಾರತದ ಸಂಬಂಧ ಈಗ ಯಾವ ಸ್ಥಿತಿಯಲ್ಲಿದೆ? ಈಗಿನ ಬಾಂಗ್ಲಾದೇಶದ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಭಾರತದ ಎದುರು ತಲೆದೋರಿರುವ ಆತಂಕಗಳೇನೇನಿದೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ನೆರೆ ದೇಶಗಳಲ್ಲಿ ದಂಗೆ ಆದ್ರೆ, ರಾಜಕೀಯ ವಿಪ್ಲವ ತಲೆದೋರಿದ್ರೆ ಅದರ ಬಿಸಿಗೆ ಭಾರತವೂ ನಲುಗಿದಂತಾಗತ್ತೆ. ಗಂಭೀರ ಕಳವಳಕ್ಕೂ ಅಂತಹ ವಿದ್ಯಮಾನಗಳು ಕಾರಣವಾಗತ್ತೆ. ಯಾಕಂದ್ರೆ ಭಾರತದ ನೆರೆಯ ಎಲ್ಲ ದೇಶಗಳ ಮೇಲೂ ಚೀನಾ ಗಾಳಿ ಇದೆ. ಅದೇ ವೇಳೆಗೆ ಭಾರತ ತನ್ನ ನೆರೆಯ ದೇಶಗಳ ಜೊತೆಗಿನ ಸಂಬಂಧವನ್ನ ಇತ್ತೀಚಿನ ವರ್ಷಗಳಲ್ಲಿ ಕೆಡಿಸ್ಕೊಳ್ತಾನೇ ಬಂದಿದೆ. ಹೀಗಿರುವಾಗ ಅಪಾಯದ ಸಾಧ್ಯತೆ ಆತಂಕವನ್ನ ಮೂಡಿಸದೇ ಇರೋದಿಲ್ಲ. ಈಗ ಬಾಂಗ್ಲಾದೇಶದಲ್ಲಿ ಬಿಕ್ಕಟ್ಟಿನಿಂದಾಗಿ ಮತ್ತೊಮ್ಮೆ ರಾಜತಾಂತ್ರಿಕ ಸವಾಲುಗಳು ಎದುರಾಗಿವೆ. ಬಾಂಗ್ಲಾ ಬಿಕ್ಕಟ್ಟು, ಅದರ ನಂತರದ ಬೆಳವಣಿಗೆಗಳು, ಭಾರತದ ಎದುರಿಗಿನ ಸಂದಿಗ್ಧ ಇವೆಲ್ಲವನ್ನ ನೋಡೋದಕ್ಕಿಂತ ಮುಂಚೆ ಇತರ ನೆರೆ ದೇಶಗಳಲ್ಲಿನ ದಂಗೆಗಳನ್ನ ನಾವು ಒಮ್ಮೆ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನೋಡೋದಾದ್ರೆ ಪಾಕಿಸ್ತಾನ. ಆ ದೇಶದ ಸ್ಥಾಪನೆ ಬಳಿಕ ಈವರೆಗಿನ ಅರ್ಧಕ್ಕಿಂತ ಹೆಚ್ಚು ಅವಧಿಯಲ್ಲಿ ಅಲ್ಲಿ ಸೇನೆನೇ ಆಡಳಿತ ನಡೆಸಿರೋದು. ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸರ್ಕಾರಗಳು ಒಂದು ಅಧ್ಯಕ್ಷರಿಂದ ವಜಾಗತ್ತೆ, ಇಲ್ಲ ಅಂತಂದ್ರೆ ಸೇನೆಯ ದಂಗೆಯಿಂದ ಪತನ ಆಗಿದೆ. ಒಂದು ಬಾರಿ ಮಾತ್ರನೇ ಚುನಾಯಿತ ಸರ್ಕಾರ ಐದು ವರ್ಷದ ಆಡಳಿತವನ್ನ ಪೂರ್ಣಗೊಳಿಸಿರೋದು. ಜನರಲ್ ಪರ್ವೇಜ್ ಮುಷರಫ್ ದೇಶದ ಅಧ್ಯಕ್ಷ ಹಾಗೂ ಸೇನಾ ಮುಖ್ಯಸ್ಥರಾಗಿ ಐದು ವರ್ಷ ಆಡಳಿತ ನಡೆಸಿದ್ದು ದೀರ್ಘಾವಧಿ ಆಳ್ವಿಕೆಯ ಮತ್ತೊಂದು ನಿದರ್ಶನ. ಮೊದಲ ಸೇನಾ ದಂಗೆ ನಡೆದಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಪಾಕಿಸ್ತಾನದ ಮೊದಲ ಅಧ್ಯಕ್ಷ ಇಸ್ಕಂದರ್ ಮಿರ್ಜಾ ಅವರು ದೇಶದ ಸಂವಿಧಾನ ಸಭೆ ಹಾಗೂ ಪ್ರಧಾನಿ ಫಿರೋಜ್ ಖಾನ್ ನೂರ್ ಅವರ ಸರ್ಕಾರವನ್ನ ವಿಸರ್ಜನೆ ಮಾಡಿ ಸೇನಾ ಮುಖ್ಯಸ್ಥ ಜನರಲ್ ಅಯೂಬ್ ಖಾನ್ ರನ್ನ ಚೀಫ್ ಮಾರ್ಷಲ್ ಲಾ ಅಧಿಕಾರಿ ಅಂತ ನೇಮಕ ಮಾಡಿದ್ರು. ಆದ್ರೆ ಕೇವಲ ಹದಿಮೂರು ದಿನಗಳಲ್ಲಿ ಅಯೂಬ್ ಖಾನ್ ತನ್ನನ್ನ ನೇಮಿಸಿದ ಅಧ್ಯಕ್ಷ ಇಸ್ಕಂದರ್ ಮಿರ್ಜಾ ಅವರ ವಿರುದ್ಧನೇ ದಂಗೆ ನಡೆಸಿ ಅಧಿಕಾರದಿಂದ ಕೆಳಗಿಳಿಸಿ ತಾನೇ ಅಧ್ಯಕ್ಷರಾದರು. ಆ ನಂತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸೇನಾ ಮುಖ್ಯಸ್ಥ ಜನರಲ್ ಯಾಹ್ಯಾ ಖಾನ್ ಅವಧಿಯಲ್ಲಿ ಮತ್ತೆ ಸೇನೆಯ ಆಡಳಿತ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೂ ಮುಂದುವರಿಕೆ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸೇನೆಯ ಮುಖ್ಯಸ್ಥ ಜನರಲ್ ಜಿಯಾ ಉಲ್ ಹಕ್ ದಂಗೆ ಮೂಲಕ ಜುಲ್ಫಿಕರ್ ಅಲಿ ಭುಟ್ಟೋ ಅವರನ್ನ ಪದಚ್ಯುತಗೊಳಿಸಿದ್ರು. ಅಲ್ಲಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೂ ಸೇನೆಯ ಆಡಳಿತಾನೇ ಮುಂದುವರಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೇನಾ ಮುಖ್ಯಸ್ಥ ಪರ್ವೇಜ್ ಮುಷರಫ್ ದಂಗೆ ಮೂಲಕ ಮತ್ತೆ ಪಾಕಿಸ್ತಾನ ಸೇನಾಡಳಿತ ವಶ ಆಯಿತು. ಎರಡ್ ಸಾವಿರದ ಏಳರವರೆಗೂ ಸೇನೆಯ ಆಡಳಿತಾನೇ ಇತ್ತು. ಪರಿಣಿತರು ಅಭಿಪ್ರಾಯ ಪಡೋ ಹಾಗೆ ಪಾಕಿಸ್ತಾನದಲ್ಲಿ ಚುನಾವಣೆ ನಡೆದ್ರೂ ಕೂಡ ಪ್ರಜಾಸತ್ತೆಯ ಹೆಸರಿನ ಸರ್ಕಾರವಿದ್ರು ಸೇನೆಯ ಒಲವು ಮತ್ತು ಬಲ ಇದ್ರೆ ಮಾತ್ರ ಅಲ್ಲಿ ಉಳಿಗಾಲ.
ಈಚೆಗಂತೂ ಸೇನೆಗೆ ಆಡಳಿತದ ಚುಕ್ಕಾಣಿ ಹಿಡಿಯೋದಕ್ಕಿಂತ ಹಿಂದಿನಿಂದಲೇ ನಿಯಂತ್ರಣ ಮಾಡುವುದು ಹೆಚ್ಚು ಅನುಕೂಲಕರ ಅಂತ ಹೇಳಲಾಗ್ತಿದೆ. ಮತ್ತೊಂದು ನೆರೆ ರಾಷ್ಟ್ರ ಶ್ರೀಲಂಕಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಜನರು ಅಕ್ಷರಶಃ ದಂಗೆ ಎದ್ದಿದ್ರು. ಶ್ರೀಲಂಕಾದ ಪ್ರಧಾನಿಯಾಗಿದ್ದ ರೆನಿಲ್ ವಿಕ್ರಮಸಿಂಘೆ ಮನೆಗೆ ಬೆಂಕಿ ಹಚ್ಚಿದ್ದ ಪ್ರಜೆಗಳು ಅಧ್ಯಕ್ಷ ಗೋಟಬಯ ರಾಜಪಕ್ಸೆ ನಿವಾಸವನ್ನ ಕೊಳ್ಳೆ ಹೊಡೆದಿದ್ರು. ಶ್ರೀಲಂಕಾದ ಮಿತ್ರ ಅನ್ನುವಂತೆ ಬಿಂಬಿಸಿಕೊಳ್ಳುವ ಚೀನಾ ಇಪ್ಪತ್ತೆರಡು ಮಿಲಿಯನ್ ಲಂಕಾ ನಾಗರಿಕರಿಗೆ ಸಹಾಯ ಮಾಡ್ತೀನಿ ಅಂತ ಬಂದು ದ್ವೀಪ ರಾಷ್ಟ್ರವನ್ನ ಸಾಲದ ಸಂಕೋಲೆಯಲ್ಲಿ ಸಿಲುಕಿಸಿದ್ದೇ ಇಷ್ಟೆಲ್ಲ ವಿಪ್ಲವಕ್ಕೆ ಕಾರಣ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಒಂಬತ್ತರಂದು ಶ್ರೀಲಂಕಾದ ರಾಜಧಾನಿ ಕೊಲಂಬೋ ನಗರದಲ್ಲಿ ಲಕ್ಷಾಂತರ ಜನರ ಸಂಕಷ್ಟಗಳು ಆಕ್ರೋಶದ ರೂಪದಲ್ಲಿ ವ್ಯಕ್ತ ಆಗಿದ್ವು. ಎಲ್ಲ ಪೊಲೀಸ್ ಪಹರೆಗಳನ್ನು ಭೇದಿಸಿ ಅಧ್ಯಕ್ಷ ಗೋಟಬಯ ರಾಜಪಕ್ಸೆ ಅಧಿಕೃತ ನಿವಾಸಕ್ಕೆ ನುಗ್ಗಿದ್ದ ಜನ ಬಾಂಗ್ಲಾದೇಶದಲ್ಲಿ ಹಸೀನಾ ಮನೆಯಲ್ಲಿ ಮಾಡ್ದಂತೇನೆ ಅಲ್ಲಿ ಈಜುಕೊಳದಲ್ಲಿ ಈಜಾಡ್ತಾ ಇದ್ರು, ಬೆಡ್ ಮತ್ತು ಸೋಫಾಗಳಲ್ಲಿ ಕುಣಿದಾಡ್ತಾ ಇದ್ರು. ಅದೆಲ್ಲದಕ್ಕಿಂತ ಮುಂಚೆನೆ ಅಧ್ಯಕ್ಷ ರಾಜಪಕ್ಸೆ ಅವರು ಅಲ್ಲಿಂದ ಪಲಾಯನ ಮಾಡಿದ್ರು. ಶ್ರೀಲಂಕಾ ಅತಿಯಾದ ಹಣದುಬ್ಬರ, ಆಹಾರದ ಕೊರತೆ, ತೈಲದ ಕೊರತೆ, ವಿದ್ಯುತ್ ಅಲಭ್ಯತೆ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇತ್ತು. ಇದು ಸಾಮಾನ್ಯ ಜನ ರೊಚ್ಚಿಗೇಳುವಂತೆ ಮಾಡಿತ್ತು. ಇಂತಹ ಆರ್ಥಿಕ ಪರಿಸ್ಥಿತಿಯನ್ನ ನಿಭಾಯಿಸೋಕೆ ಅಸಮರ್ಪಕವಾದ ರಾಜಕೀಯ ನಾಯಕತ್ವ ಮತ್ತಷ್ಟು ಅರಾಜಕತೆಗೆ ದಾರಿ ಮಾಡಿಕೊಟ್ಟಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ವರದಿಯೊಂದರ ಪ್ರಕಾರ ಶ್ರೀಲಂಕಾದ ರಾಷ್ಟ್ರೀಯ ಆದಾಯ ರಾಷ್ಟ್ರೀಯ ಖರ್ಚಿಗಿಂತ ಕಡಿಮೆ ಇತ್ತು. ಕೋವಿಡ್ ನಂತರದ ಆರ್ಥಿಕ ಸಂಕಷ್ಟವಂತೂ ದ್ವೀಪ ರಾಷ್ಟ್ರವನ್ನ ಪ್ರಕ್ಷುಬ್ಧವಾಗಿಸಿತ್ತು. ಅದು ಆರ್ಥಿಕತೆಯನ್ನೇ ನಾಶ ಮಾಡಿತು. ಅತಿಯಾದ ಸರ್ಕಾರಿ ಸಾಲ, ಹೆಚ್ಚುತ್ತಾ ಇದ್ದ ತೈಲ ಬೆಲೆಗಳು ದ್ವೀಪ ರಾಷ್ಟ್ರ ಶಿಥಿಲ ಆಗೋಕೆ ಕಾರಣ ಆದ್ರೆ, ರಾಸಾಯನಿಕ ಗೊಬ್ಬರ ಆಮದಿನ ನಿಷೇಧ ಕೃಷಿ ಕ್ಷೇತ್ರವನ್ನ ಸಂಕಷ್ಟಕ್ಕೆ ತಳ್ಳಿತ್ತು. ಶ್ರೀಲಂಕಾದ ತೈಲ ಆಮದು ಕೂಡ ನಿಂತಿತ್ತು. ಅನಿವಾರ್ಯವಿದ್ರೆ ಮಾತ್ರ ಪೆಟ್ರೋಲ್ ಡೀಸೆಲ್ ಅನ್ನ ರೇಷನ್ನಿನಂತೆ ಹಂಚುವ ಪರಿಸ್ಥಿತಿಯಲ್ಲಿ ಬಂದಿತ್ತು. ಈ ಎಲ್ಲ ಆರ್ಥಿಕ ಸಂಕಷ್ಟಗಳ ಮಧ್ಯನೂ ರಾಜಪಕ್ಸೆ ಸರ್ಕಾರ ಸಹಾಯಕ್ಕಾಗಿ ಐಎಂಎಫ್ ಬಾಗಿಲು ಬಡಿದಿತ್ತು. ಆದರೆ ಇದರೊಂದಿಗೆ ಅತಿಯಾದ ಅಪಮೌಲ್ಯಗೊಂಡ ಶ್ರೀಲಂಕಾದ ಕರೆನ್ಸಿ, ಹೆಚ್ಚುತ್ತಾ ಇದ್ದ ಹಣದುಬ್ಬರ ಸಾರ್ವಜನಿಕರ ಸಂಕಷ್ಟಗಳನ್ನ ಮತ್ತಷ್ಟು ಹೆಚ್ಚಿಸಿದ್ವು. ಚೀನಾ ಇದೆಲ್ಲವನ್ನು ತನ್ನ ಕಾರ್ಯತಂತ್ರದ ಲಾಭಕ್ಕಾಗಿ ಸಿಗುವ ಅವಕಾಶ ಅಂತಾನೆ ಪರಿಗಣಿಸಿ ಶ್ರೀಲಂಕಾದ ಆರ್ಥಿಕತೆಯನ್ನ ತನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳೋಕೆ ಹೊಂಚಿತ್ತು. ಇದಕ್ಕಾಗಿ ಆಗಲೇ ಸಂಕಷ್ಟದಲ್ಲಿದ್ದ ಶ್ರೀಲಂಕಾಕ್ಕೆ ವಿಪರೀತ ಬಡ್ಡಿ ದರದಲ್ಲಿ ಮತ್ತಷ್ಟು ಸಾಲ ನೀಡಿತು. ಭವಿಷ್ಯದಲ್ಲಿ ಭಾರತದ ವಿರುದ್ಧ ಶ್ರೀಲಂಕಾವನ್ನ ಬಳಸಿಕೊಳ್ಳೋದೇ ಚೀನಾ ತಂತ್ರ. ಮೂರನೇದಾಗಿ ಮಾಲ್ಡೀವ್ಸ್. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಬಳಿಕ ಈ ದ್ವೀಪ ರಾಷ್ಟ್ರ ಆರ್ಥಿಕ ತೊಂದರೆಗಳು ಮತ್ತು ರಾಜಕೀಯ ಅಸ್ಥಿರತೆಯನ್ನು ಎದುರಿಸಿತ್ತು. ಆ ಸಮಯದಲ್ಲಿ ಮೌಮೂನ್ ಅಬ್ದುಲ್ ಗಯೂಮ್ ಮಾಲ್ಡೀವ್ಸ್ ಅಧ್ಯಕ್ಷರಾಗಿದ್ರು. ಅಸ್ಥಿರತೆಯ ಕಾರಣಕ್ಕೆ ಅವರ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ಮೂರು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೂರು ದಂಗೆಗಳನ್ನು ಎದುರಿಸಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಂತೂ ಭಾರತದ ಮಿಲಿಟರಿನೇ ಆಪರೇಷನ್ ಕ್ಯಾಕ್ಟಸ್ ಹೆಸರಿನ ಕಾರ್ಯಾಚರಣೆ ಮೂಲಕ ದಂಗೆಯನ್ನ ಕೊನೆಗೊಳಿಸಿ ಮಾಲ್ಡೀವ್ಸ್ನಲ್ಲಿ ಪ್ರಜಾಪ್ರಭುತ್ವವನ್ನ ಕಾಪಾಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರ ನವೆಂಬರ್ ಮೂರರಂದು ಉಗ್ರಗಾಮಿ ಲಂಕಾ ತಮಿಳು ಸಂಘಟನೆಯಾದ People's Liberation Organisation of Tamil ಈಳಂನ ಸುಮಾರು ನಾನೂರು ಬಂದೂಕುಧಾರಿಗಳು ಮಾಲ್ಡೀವ್ಸ್ ಅಧ್ಯಕ್ಷರ ವಿರುದ್ಧ ದಂಗೆ ಎಬ್ಬಿಸಿದ್ರು.
ಕೆಲವು ದಾಳಿಕೋರರು ಪ್ರವಾಸಿಗರ ವೇಷದಲ್ಲಿ ಮಾಲ್ಡೀವ್ಸ್ ರಾಜಧಾನಿ ಮಾಲೆಗೆ ನುಗ್ಗಿದ್ರು. ತಿಂಗಳುಗಳ ಕಾಲ ಸಿದ್ಧತೆ ನಡೆಸಿದ ಬಳಿಕ ಬಂಡುಕೋರರು ಮಾಲೆ ಮೇಲೆ ದಾಳಿ ಮಾಡಿದ್ರು ಅನ್ನೋದು ಆ ನಂತರ ತಿಳಿದಿತ್ತು. ಭಾರಿ ಪ್ರಮಾಣದ ಬಂದೂಕುಗಳು, ಎಕೆ ಫೋರ್ಟಿ ಸೆವೆನ್ ಗನ್ಗಳು, ಗ್ರೆನೇಡ್ಗಳೊಂದಿಗೆ ಬಂದಿದ್ದ ಅವರು ಆಯಕಟ್ಟಿನ ಕಟ್ಟಡಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ಪ್ರಮುಖ ಸರ್ಕಾರಿ ಕಟ್ಟಡಗಳು, ವಿಮಾನ ನಿಲ್ದಾಣಗಳು, ಬಂದರುಗಳು, ದೂರದರ್ಶನ್ ಮತ್ತು ರೇಡಿಯೋ ಕೇಂದ್ರಗಳು ಸೇರಿದಂತೆ ರಾಜಧಾನಿ ಮೇಲೆ ಬಹುತೇಕ ನಿಯಂತ್ರಣವನ್ನ ಪಡೆದುಕೊಂಡಿದ್ರು. ಮಾಲ್ಡೀವ್ಸ್ನ ಏಕೈಕ ಸಶಸ್ತ್ರ ಪಡೆ ಎನ್ಎಸ್ಎಸ್ನ ಪ್ರಧಾನ ಕಚೇರಿಯು ಬಂಡುಕೋರರ ವಶ ಆಗಿತ್ತು. ದಂಗೆಕೋರರು ಮಾಲ್ಡೀವ್ಸ್ ಶಿಕ್ಷಣ ಸಚಿವರನ್ನು ಒತ್ತೆಯಾಳಾಗಿ ತೆಗೆದುಕೊಂಡಿದ್ರು. ಅದಾದ ಬಳಿಕ ಅಧ್ಯಕ್ಷರ ಮನೆ ಮೇಲೆ ದಾಳಿಯನ್ನ ಆರಂಭಿಸಿದ್ರು. ಅಧ್ಯಕ್ಷ ಗಯೂಮ್ ಹಲವು ದೇಶಗಳ ಮಿಲಿಟರಿ ನೆರವು ಕೋರಿದ್ರು. ಅದಕ್ಕೆ ಮೊದಲು ಸ್ಪಂದಿಸಿದ್ದೇ ಭಾರತ. ವಾಯುಪಡೆಯ ನಲವತ್ನಾಲ್ಕು ಸ್ಕ್ವಾಡ್ರನ್ ಪ್ಯಾರಾಚೂಟ್ ಬ್ರಿಗೇಡ್ ಮಾಲ್ಡೀವ್ಸ್ನ ಮುಖ್ಯ ವಿಮಾನ ನಿಲ್ದಾಣವಾದ ಹುಲುಲೆಯಲ್ಲಿ ರಾತ್ರಿ ವೇಳೆ ಇಳಿದಿತ್ತು. ಅದೇ ಸಮಯದಲ್ಲಿ ಭಾರತೀಯ ನೌಕಾಪಡೆ ಮಾಲ್ಡೀವ್ಸ್ ಕಡೆಗೆ ಹಡಗುಗಳನ್ನ ಕಳಿಸಿತ್ತು. ಪ್ಯಾರಾಟ್ರೂಪ್ ಸೇರಿದಂತೆ ಸುಮಾರು ಸಾವಿರದ ಆರುನೂರು ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಬಂಡುಕೋರರು ಅಲ್ಲಿಂದ ಪಲಾಯನ ಮಾಡಿದ್ರು. ಭಾರತೀಯ ಸೇನೆ ದ್ವೀಪ ರಾಷ್ಟ್ರದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಪುನಃ ಸ್ಥಾಪಿಸಿತ್ತು. ಈ ಕಾರ್ಯಾಚರಣೆ ಎರಡೂ ದೇಶಗಳ ನಡುವಿನ ಸಂಬಂಧವನ್ನ ವೃದ್ಧಿಸಿತ್ತು. ಆದರೆ ಕಳೆದ ಕೆಲವು ದಶಕಗಳಲ್ಲಿ ಚೀನಾ ಮಾಡಿರುವ ಮೋಡಿಯಿಂದಾಗಿ ಅಲ್ಲಿ ಇಂಡಿಯಾ ಔಟ್ ಅಭಿಯಾನ ನಡೀತಾ ಇದ್ದು ಸಂಬಂಧಗಳು ಹಾಳಾಗಿದೆ. ನಾಲ್ಕನೇದು ಮ್ಯಾನ್ಮಾರ್. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮ್ಯಾನ್ಮಾರ್ನಲ್ಲಿ ಮತ್ತೊಮ್ಮೆ ಮಿಲಿಟರಿ ದಂಗೆ ಶುರುವಾಯಿತು. ಅದನ್ನ ವಿರೋಧಿಸಿ ತಿಂಗಳುಗಳ ಕಾಲ ಪ್ರತಿಭಟನೆ ನಡೆದಿತ್ತು. ಹಿಂಸಾಚಾರ ಹೆಚ್ಚಿಸಿದ್ದ ಸೇನೆ ಪ್ರತಿಭಟನಾಕಾರರನ್ನ ನಿರ್ದಾಕ್ಷಿಣ್ಯವಾಗಿ ಹೊಡೆದು ಹಾಕ್ತಾ ಇತ್ತು. ಪಾಶ್ಚಿಮಾತ್ಯ ರಾಷ್ಟ್ರಗಳು ವಿಧಿಸಿರುವ ಅಂತಾರಾಷ್ಟ್ರೀಯ ಖಂಡನೆ ಮತ್ತು ನಿರ್ಬಂಧಗಳಿಗೂ ಅಲ್ಲಿನ ಮಿಲಿಟರಿ ಆಡಳಿತ ಮಣಿದಿರಲಿಲ್ಲ. ಕ್ರೂರ ಮಿಲಿಟರಿ ಆಡಳಿತದ ನಂತರ ಹೆಚ್ಚಿನ ಪ್ರಜಾಪ್ರಭುತ್ವದ ಕಡೆಗೆ ನಿಧಾನವಾಗಿ ಸಾಗಿದ್ದ ದೇಶಕ್ಕೆ ಸಂಪೂರ್ಣ ಹಿನ್ನಡೆಯಾಗುವ ನಾಗರಿಕ ಯುದ್ಧದ ಸಾಧ್ಯತೆ ಬಗ್ಗೆ ಮ್ಯಾನ್ಮಾರ್ನ ವಿಶ್ವಸಂಸ್ಥೆ ವಿಶೇಷ ರಾಯಭಾರಿ ಎಚ್ಚರಿಸಿದ್ರು. ಐದನೇದು ನೇಪಾಳ. ರಾಜಮನೆತನ ಕೊನೆಗೊಂಡು ಜನಾಂದೋಲನ ಶುರುವಾದ ಮೇಲೆ ಹಲವು ಬಗೆಯ ಪ್ರಕ್ಷುಬ್ಧತೆಯನ್ನ ನೇಪಾಳ ಎದುರಿಸಿತು. ಮಾವೋವಾದಿ ಬಂಡಾಯ ಸಾವಿರದ ಒಂಬೈನೂರ ತೊಂಬತ್ತಾರರ ಫೆಬ್ರವರಿ ಹದಿಮೂರರಿಂದ ಎರಡ್ ಸಾವಿರದ ಆರರ ನವೆಂಬರ್ ಇಪ್ಪತ್ತಾರರವರೆಗೂ ಮುಂದುವರೆದಿತ್ತು. ಹದಿನೇಳು ಸಾವಿರ ಜನರ ಹತ್ಯೆ ಈ ಅವಧಿಯಲ್ಲಿ ನಡೆದಿದೆ ಅಂತ ಹೇಳಲಾಗತ್ತೆ. ಇನ್ನು ಈಗ ಬಾಂಗ್ಲಾದೇಶದಲ್ಲಿನ ಬಿಕ್ಕಟ್ಟಿನ ವಿಚಾರಕ್ಕೆ ನಾವು ಬರೋದಾದ್ರೆ, ಎಲ್ಲ ದಂಗೆಗಳ ಹಿಂದೆ ಇರುವ ಹಾಗೆ ಇಲ್ಲೂ ಇರೋದು ಒಂದು ಅಲಕ್ಷಿತ ಕಿಡಿ, ಅಂದ್ರೆ ನೆಗ್ಲೆಕ್ಟೆಡ್ ಸ್ಪಾರ್ಕ್. ವಿದ್ಯಾರ್ಥಿಗಳು ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳದ, ಅದನ್ನ ತನ್ನ ವಿರುದ್ಧದ ರಾಜಕೀಯ ಮತ್ತು ವಿಪಕ್ಷಗಳ ಕುಮ್ಮಕ್ಕು ಅಂತ ಮಾತ್ರ ನೋಡಿದ ಶೇಖ್ ಹಸೀನಾ ಪ್ರತಿಭಟನಾಕಾರರನ್ನ ಭಯೋತ್ಪಾದಕರು, ರಜಾಕಾರರು, ದೇಶದ್ರೋಹಿಗಳು ಅಂತ ಕರೆಯೋಕೆ ಜರಿಯೋಕೆ ಹಿಂದೆ ಮುಂದೆ ನೋಡದೆ ಹೋದ್ರು. ವಿದ್ಯಾರ್ಥಿಗಳ ಮೇಲೆ ಗುಂಡಿನ ದಾಳಿ ನಡೆಸುವ ಅತ್ಯಂತ ಅವಿವೇಚನೆಯ ಕ್ರಮಕ್ಕೂ ಅವರು ಮುಂದಾದ್ರು. ಪರಿಣಾಮ ಏನಾಯ್ತು ಅನ್ನೋದನ್ನ ನಾವೀಗ ನೋಡ್ತಿದ್ದೀವಿ. ಹದಿನೈದು ವರ್ಷ ದೇಶವನ್ನಾಳಿದ್ದ ಸರ್ವಾಧಿಕಾರಿ ಧೋರಣೆಯನ್ನ ಪ್ರದರ್ಶನ ಮಾಡ್ತಾ ಇದ್ದ ಶೇಖ್ ಹಸೀನಾ ಬದುಕುಳಿದ್ರೆ ಸಾಕು ಅಂತ ಬರಿಗೈಯಲ್ಲಿ ದೇಶ ಬಿಟ್ಟು ಓಡ್ ಹೋಗ್ಬೇಕಾಯ್ತು. ಹಸೀನಾ ಅಧಿಕೃತ ನಿವಾಸ ಲೂಟಿಯಾಗಿ ಹೋಯ್ತು. ಆಕೆಯ ಪಕ್ಷ ಅವಾಮಿ ಲೀಗ್ನ ಹಲವಾರು ನಾಯಕರು ಮತ್ತವರ ಕುಟುಂಬದವರು ಜೀವ ತೆರಬೇಕಾಯ್ತು. ಹಿಂಸೆ ನಿಯಂತ್ರಣ ಮೀರಿದಾಗ ಆಗಬಹುದಾದ ಎಲ್ಲ ಅನಾಹುತಗಳಿಗೆ ಬಾಂಗ್ಲಾದೇಶ ಕೂಡ ಈಗ ಸಾಕ್ಷಿಯಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿನ ಬಿಕ್ಕಟ್ಟು ಭಾರತಕ್ಕೆ ಹೆಚ್ಚು ಆತಂಕಕಾರಿ ವಿಚಾರ. ಹಸೀನಾ ಭಾರತದೊಂದಿಗೆ ಉತ್ತಮ ಸಂಬಂಧವನ್ನ ಕಾಯ್ದುಕೊಂಡು ಬಂದಿದ್ದ ಹಿನ್ನೆಲೆಯಲ್ಲಿ ಈಗ ಅವರ ವಿರೋಧಿ ಬಣದ ಪ್ರಾಬಲ್ಯದ ಕಾಲದಲ್ಲಿ ಬಾಂಗ್ಲಾದೇಶದ್ದು ಭಾರತ ವಿರೋಧಿ ನೀತಿಯಾಗತ್ತಾ ಅನ್ನೋ ಆತಂಕ ಕಾಡ್ತಾ ಇದೆ. ಈಗಾಗಲೇ ಪಾಕಿಸ್ತಾನದೊಂದಿಗಿನ ಸಂಬಂಧ ಹದಗೆಟ್ಟ ಹಿನ್ನೆಲೆಯಲ್ಲಿ ಈ ಆತಂಕ ಗಂಭೀರವಾದದ್ದಾಗಿದೆ. ಪಾಕಿಸ್ತಾನದಂತೆ ಬಾಂಗ್ಲಾದೇಶವೂ ಭಾರತ ವಿರೋಧಿ ಉಗ್ರರ ನೆಲೆಯಾದೀತಾ ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಭಾರತದ ಪಶ್ಚಿಮ ಬಂಗಾಳ, ತ್ರಿಪುರಾ, ಮೇಘಾಲಯ, ಮಿಜೋರಾಂ ಮತ್ತು ಅಸ್ಸಾಂನೊಂದಿಗೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ನಷ್ಟು ಗಡಿಯನ್ನ ಬಾಂಗ್ಲಾ ಹಂಚಿಕೊಂಡಿದೆ. ಈಗಲ್ಲಿ ಪ್ರಕ್ಷುಬ್ಧ ಸ್ಥಿತಿ ಇರುವಾಗ ಭಾರತದ ಒಳಕ್ಕೆ ನುಸುಳೋರ ಹಾವಳಿ ಹೆಚ್ಚಬಹುದಾ ಅನ್ನೋ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಪಾಕಿಸ್ತಾನದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಪ್ರತ್ಯೇಕಗೊಂಡಾಗ ಅಲ್ಲಿಂದ ದೊಡ್ಡ ಪ್ರಮಾಣದಲ್ಲಿ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ ಮತ್ತು ತ್ರಿಪುರಾಕ್ಕೆ ಜನ ನುಸುಳಿದ್ರು. ಮ್ಯಾನ್ಮಾರ್ನಲ್ಲಿನ ಸೇನಾಡಳಿತದ ಹೊತ್ತಲ್ಲೂ ಸಾವಿರಾರು ನಿರಾಶ್ರಿತರು ಭಾರತದ ಮಿಜೋರಾಂ, ಮಣಿಪುರ ಮತ್ತು ನಾಗಾಲ್ಯಾಂಡ್ಗೆ ನುಸುಳಿದ್ರು. ಇನ್ನು ಅಸ್ಸಾಂಗೆ ಹೊಂದಿಕೊಂಡ ಬಾಂಗ್ಲಾ ಗಡಿಯಲ್ಲಂತೂ ಅನೇಕ ಕಡೆ ಬೇಲಿನೇ ಇಲ್ದಿರೋದ್ರಿಂದ ಅಲ್ಲಿ ಒಳ ನುಸುಳುವಿಕೆ ಸುಲಭ ಅಂತ ಹೇಳಲಾಗತ್ತೆ. ಬಾಂಗ್ಲಾದೇಶದ ಬಿಕ್ಕಟ್ಟಿನ ಈ ಸಂದರ್ಭದಲ್ಲಿ ಬಹುದೊಡ್ಡ ರೀತಿಯಲ್ಲಿ ಭಾರತವನ್ನ ಕಾಡುವ ಆತಂಕ ಏನು ಅಂತಂದ್ರೆ ಚೀನಾ ಕುತಂತ್ರಕ್ಕೆ ಸಂಬಂಧಪಟ್ಟಿತ್ತು. ಈಗಾಗಲೇ ಬಾಂಗ್ಲಾ ದಂಗೆಯ ಹಿಂದೆ ಪಾಕಿಸ್ತಾನ, ಚೀನಾದಂಥ ದೇಶಗಳ ಕೈವಾಡ ಇರಬಹುದಾ ಅನ್ನೋ ಪ್ರಶ್ನೆಗಳಿದ್ದಿವೆ. ಭಾರತದ ಸುತ್ತಲಿನ ಮಿತ್ರ ರಾಷ್ಟ್ರಗಳೆಲ್ಲ ಶತ್ರುಗಳಾದ್ರೆ ಅದಕ್ಕಿಂತ ಕಠಿಣ ಸ್ಥಿತಿ ಬೇರೊಂದಿರೋದಿಲ್ಲ. ಕಳೆದ ಕೆಲವು ವರ್ಷಗಳಲ್ಲಂತೂ ಅಕ್ಕಪಕ್ಕದ ದೇಶಗಳ ಜೊತೆಗಿನ ಭಾರತದ ಸಂಬಂಧ ಹದಗೆಡ್ತಾನೇ ಇದೆ. ಭಾರತವನ್ನ ಮೂರು ದಿಕ್ಕುಗಳಲ್ಲಿ ಸುತ್ತುವರೆದಿರುವ ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ವ್ಯಾಪ್ತಿಯಲ್ಲಿ ಚೀನಾ ತನ್ನ ನೆಲೆಯನ್ನ ಭದ್ರಪಡಿಸಿಕೊಳ್ಳುವ ಕಸರತ್ತಿನಲ್ಲಿದೆ. ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ವ್ಯಾಪ್ತಿಯ ದೇಶಗಳಲ್ಲಿ ಬಂದರುಗಳ ನಿರ್ಮಾಣದ ಮೂಲಕ ತನ್ನ ಸೇನಾ ನೆಲೆಯನ್ನ ಸ್ಥಾಪಿಸುತ್ತಿರುವ ಚೀನಾ ಈಗಾಗಲೇ ಭಾರತದ ಸುತ್ತ ಸ್ಟ್ರಿಂಗ್ ಆಫ್ ಪರ್ಲ್ಸ್ ಹೆಣೆಯುವ ತಂತ್ರವನ್ನ ನಡೆಸಿದೆ. ಪಾಕಿಸ್ತಾನದ ಗ್ವಾಡಾರ್ ಬಂದರು, ಮಾಲ್ಡೀವ್ಸ್ನ ಮಾಲೆ ಬಂದರು, ಶ್ರೀಲಂಕಾದ ಹಂಬಂಟೋಟಾ ಬಂದರು, ಬಾಂಗ್ಲಾದ ಢಾಕಾ ಬಂದರು, ಮ್ಯಾನ್ಮಾರ್ನ ಚಾಪ್ಚು ಬಂದರುಗಳ ಮೇಲೆ ಚೀನಾ ಹಿಡಿತಾ ಇದೆ. ಭಾರತದ ನೆರೆಯ ದೇಶಗಳಿಗೆ ನೆರವು, ಸಹಕಾರದ ಹೆಸರಿನಲ್ಲಿ ಸಾಲವನ್ನ ನೀಡ್ತಾ ಮರಳುಗೊಳಿಸುವ ಕೆಲಸದಲ್ಲೂ ಚೀನಾ ತೊಡಗಿಸಿಕೊಂಡಿದೆ. ಪಾಕಿಸ್ತಾನದ ಗ್ವಾಡಾರ್ ಬಂದರಿನಿಂದ ಆರಂಭಿಸಿ ಭಾರತದ ಸುತ್ತಲಿನ ಇತರ ದೇಶಗಳ ಬಂದರುಗಳನ್ನ ಜೋಡಿಸಿಕೊಳ್ಳುತ್ತಾ ತನ್ನ ಹಿವಾವ್ ಬಂದರಿನವರೆಗೆ ಸ್ಟ್ರಿಂಗ್ ಆಫ್ ಪರ್ಲ್ಸ್ ಹೆಣೆಯುವ ಮೂಲಕ ಏಷ್ಯಾದ ಪ್ರಮುಖ ದೇಶಗಳ ಮೇಲೆ ಪ್ರಾಬಲ್ಯ ಸಾಧಿಸ್ತಾನೆ ಭಾರತವನ್ನ ಕಟ್ಟಿ ಹಾಕೋದು ಚೀನಾ ಉದ್ದೇಶ ಅಂತ ಹೇಳಲಾಗ್ತಿದೆ. ಭಾರತದ ನೆರೆಯ ಯಾವುದೇ ದೇಶದಲ್ಲಿ ರಾಜಕೀಯ ವಿಪ್ಲವ ತಲೆದೋರಿದ್ರೆ ಅದನ್ನ ಸಂಭ್ರಮಿಸುವ ಚೀನಾ ಈಗಾಗಲೇ ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶ, ಮ್ಯಾನ್ಮಾರ್, ಮಾಲ್ಡೀವ್ಸ್ ಈ ಎಲ್ಲ ದೇಶಗಳಲ್ಲೂ ತನ್ನ ಹಿಡಿತವನ್ನ ಸಾಧಿಸಾಗಿದೆ. ಯುದ್ಧದಂತ ಅತಿರೇಕದ ಹೆಜ್ಜೆಗಳನ್ನ ತೆಗೆದುಕೊಳ್ಳುವ ಧೈರ್ಯವೇನೂ ಚೀನಾಕ್ಕಿಲ್ಲ ಅಂತ ಅಂದ್ಕೊಳ್ಬಹುದಾದ್ರೂ ಬೆದರಿಸುವ ಅದರ ನಡೆಯನ್ನ ನಿರ್ಲಕ್ಷಿಸುವ ಹಾಗೆ ಕೂಡ ಇಲ್ಲ. ನೆರೆಹೊರೆಯ ಬಹುತೇಕ ಎಲ್ಲ ದೇಶಗಳಲ್ಲೂ ಒಂದಲ್ಲ ಒಂದು ಬಾರಿ ಹೀಗೆ ಅಸ್ಥಿರತೆ ತಲೆದೋರಿದ್ರು ಭಾರತ ಈವರೆಗೆ ಎಂದೂ ಅಂತಹ ಪ್ರಕ್ಷುಬ್ಧತೆಯನ್ನ ನೋಡುವ ದುರ್ಗತಿ ಬಂದಿಲ್ಲ ಅನ್ನೋದು ನಮ್ಮೆಲ್ಲರಿಗೂ ನೆಮ್ಮದಿಯ ವಿಚಾರ. ಅದಕ್ಕಾಗಿ ನಾವು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು ಹಾಗೂ ಸ್ವಾತಂತ್ರ್ಯ ಸಿಕ್ಕದ ಮೇಲೆ ದೇಶ ಹೇಗೆ ಮುಂದುವರೆದ್ರೆ ಹಿತ ಅನ್ನೋದನ್ನ ಅರಿತುಕೊಂಡು ದೂರದೃಷ್ಟಿಯಿಂದ ವಿವೇಕದಿಂದ ನಮ್ಮನ್ನ ಮುನ್ನಡೆಸಿದ ಆ ನಿರ್ಣಾಯಕ ಘಟ್ಟದಲ್ಲಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಂಡ ಮಹಾನ್ ನಾಯಕರನ್ನ ಸ್ಮರಿಸಬೇಕಾಗಿದೆ. ನಮ್ಮ ದೇಶದ ಮೊದಲ ಸರ್ಕಾರ, ಮೊದಲ ಪ್ರಧಾನಿ ಆ ಹೊತ್ತಿನಲ್ಲಿ ತೆಗೆದುಕೊಂಡ ಅತ್ಯಂತ ಮಹತ್ವದ ನಿರ್ಧಾರಗಳು, ನಾವು ಅಳವಡಿಸಿಕೊಂಡ ಶ್ರೇಷ್ಠ ಸಂವಿಧಾನ, ಇವೆಲ್ಲವುಗಳಿಗೆ ನಾವು ಋಣಿಯಾಗಿರ್ಬೇಕಾಗತ್ತೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.